ನಾನು ನಿಮ್ಮವನು, ನಿಮ್ಮ ಮನೆಯವನು, ನಾನು ನಿಮ್ಮವನು, ನಿಮ್ಮ ಮನೆಯವನು, ನಿಮ್ಮ ಕಂಬನಿ ಬರಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು, ನಾನು ನಿಮ್ಮವನು.
ಬೆನ್ನೂರು ಪಂಚಾಯತಿ ಹಾಗೂ ಉಳೇನೂರು ಪಂಚಾಯತಿ ಅನ್ವಯಿಸುತ್ತಿರುವ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಬಿಸಿ ಊಟದ ಮುಖ್ಯ ಅಡಿಗೆದಾರರು ಎಲ್ಲರೂ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ಇವರಿಗೆ ಮೊಟ್ಟ ಮೊದಲಾಗಿ NGOದವರು ಬಳ್ಳಾರಿಯಿಂದ ಬಂದಿರುವಂಥ ದಂಪತಿಗಳಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಮೊಟ್ಟ ಮೊದಲಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ಚಪ್ಪಾಳೆ ಮೂಲಕ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಇವತ್ತಿನ ದಿವಸ ಅವರು ನಮಗೆ ಅವರು ದಾನಿಗಳು ಅನ್ನೋದು ನಮಗೊಂದು ಸ್ವಲ್ಪ ಲೇಟಾಗಿ ಗೊತ್ತಾಗಿರ್ತಾನ ಅನಿಸ್ತತಿ. ಈಗ 5-6 ವರ್ಷ ಆಯಿತು ಅಂತಂತಂದ್ರು, ಆದರೆ ನಮ್ಗೆ ಸರ್ ಇವಾಗ ಹೇಳಿದ್ದಾರೆ. ಆದ್ರೂ ಪರವಾಗಿಲ್ಲ, ಲೇಟ್ ಆದರೂ ಲೇಟೆಸ್ಟ್ ಅಂತಂದು ಅಂತಾರಲ್ಲ ಹಂಗೆ ತಾವು ಸ್ವಂತ ಸ್ವ ಇಚ್ಛೆಯಿಂದ ಇವತ್ತು ಅವರು ದಾನಿಗಳು ಮಹಿಳೆಯರಿಗೆ ಸೀರೆ ಉಡುಗೊರೆಯಾಗಿ ಇವತ್ತು ಎಲ್ಲರಿಗೂ ಕೊಡ್ತಾ ಇದ್ದಾರೆ ಅಂದರೆ ಅವರು ಮೆಚ್ಚುವಂಥ ವಿಷಯ. ನಂತರ ಇನ್ನೂ ಬಡ ಮಕ್ಕಳಿಗೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರ ಕೇಂದ್ರದಲ್ಲಿ ಆಗಲಿ, ಆಶಾ ಕಾರ್ಯಕರ್ತೆಯರ ತಮ್ಮ ಇದಕ್ಕೆ ಸಂಬಂಧಪಟ್ಟಂಥ ಕುಂದುಕೊರತೆಗಳಾಗಲಿ ಹಾಗೂ ಬಿಸಿ ಅಡುಗೆಯವರಿಗೆ ತಮಗೆ ವೈಯಕ್ತಿಕ ಏನು ಕುಂದುಕೊರತೆ ಇದ್ರೆ ಅವರಿಗೆ ಕೂಡ ನಾವು ಸಹಾಯ ಮಾಡ್ತೇವೆ. ಹಾಗೂ ತಮ್ಮ ಮನೆಯಲ್ಲಿರೋಂಥ ಮಕ್ಕಳು ಹೆಚ್ಚಿನ ಹುದ್ದೆ ಇದ್ರೂ ಕೂಡ ಅವರು ಅಲ್ಪ ಸ್ವಲ್ಪ ಭಾಳ ಇದು ಆಗ ಡಿಗ್ರಿ ಓದ್ತಿರ್ತಾರಲ್ಲ, ಆಗಲಿಲ್ಲ ಅಂದ್ರೂ ಸ್ವಲ್ಪನೇ ಹೆಲ್ಪ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಇವತ್ತಿನ ದಿವಸ ಬೆಳಕಿಗೆ ಬಂದಿದೆ ನಮ್ಗೆ. ಅದೇ ರೀತಿಯಾಗಿ ಇವತ್ತು ಅವರು ಪೂರ ನಾವು ಸ್ವ ಇಚ್ಛೆಯಿಂದ ನಮ್ಗೆ ಸೀರೆ ಕೊಡ ಬಂದಿದ್ದಾರಂದರೆ ಅವರ ವೈಯಕ್ತಿಕವಾಗಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ಹಾಗೆ ನಮಗೆ ಅವರು ಸಹಕಾರದಿಂದ ಇವತ್ತು ಉಡುಗೊರೆಯಾಗಿ ಕೊಡ್ತಾ ಇದ್ದಾರೆ ಅಂದರೆ ಅವ್ರಿಗೂ ಸಹ ನಾವು ತಮ್ಮೆಲ್ಲರ ಸಹಕಾರ ನಾವು ಕೊಡುತ್ತೇವೆ ಅಂತ ಹೇಳಿ ವಿಶ್ವಾಸವನ್ನು ಇಟ್ಟು ನಂಬಿಕೆಯನ್ನು ಹೇಳುತ್ತಾ ತಮ್ಮ ಏನು ಇವತ್ತ ಒಂದು ಉಡುಗೊರೆ ಕೊಡೋ ಕಾರ್ಯಕ್ರಮಕ್ಕೆ ನಾವು ಸ್ಪಂದಿಸ.
ದಬ್ಬಾಳಿಕೆ ಅಡಗಿಸುವೆ, ಮಡಿಯುವವರೆಗೆ ದುಡಿಯುವೆ, ನಿಮಗೆ ಬೇರೆ ಗುರಿಯಿಲ್ಲ. ನ್ಯಾಯಕ್ಕೆ ಜಯ ತರುವೆ, ಅನ್ಯಾಯವ ಬಡಿದಿಡುವೆ, ಹಸಿವಿನ ಕೂಗು ಅಳಿಯುವವರೆಗೂ ದಣಿವೇ ನನಗಿಲ್ಲ. ನಾನು ನಿಮ್ಮವನು, ನಿಮ್ಮ ಸ್ನೇಹಿತನು, ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ.